ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಇದರೊಂದಿಗೆ ಈಗ ಪ್ರಣವ್ ಮೋಹಂತಿ ಅವರೇ ಪ್ರಕರಣದೊಂದು ಈಗ ಸದ್ಯದೊಂದು ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಂಡು ಅವರು ಕೂಡ ಬೆಂಗಳೂರಿನಿಂದ ಈ dharmasthala netravati ಸ್ನಾನಘಟ್ಟದತ್ತ ಬರ್ತಾ ಇದ್ದಾರೆ. ಈಗಾಗಲೇ ಅವರು ಬೆಳ್ತಂಗಡಿಗೆ ರೀಚ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಬೆಳ್ತಂಗಡಿಯಿಂದ ಅವರು
ಈಗ ಆದಿತ್ಯ, ಈಗ ಈ ವ್ಯಕ್ತಿ ಗುರುತಿಟ್ಕೊಂಡಿರೋದು ಹೇಗೆ ಅಂತ, ಇವನು ಯಾವ ಥರ ಗುರುತು ಹಿಡಿದಿದ್ದಾನೆ, ಇದು ಕೂಡ ಮುಖ್ಯವಾಗದ ಕಾರಣ. ಅದು ಯಾವುದೇ ನಗರ ಪ್ರದೇಶಗಳಲ್ಲಾಗಲಿ ಅಥವಾ ಬೆಂಗಳೂರಲ್ಲಾಗಲಿ ಇನ್ನೆಲ್ಲೇ ಆಗಲಿ, ಒಂದು ಹದಿನೈದು ಇಪ್ಪತ್ತು ವರ್ಷ ಬಿಟ್ಟುಬಿಟ್ಟು ನೀವೊಂದು ರಸ್ತೆಗೆ ಬಂದರೆ ನಿಮ್ಗೆ ಅದು ಏನೋ ಒಂದು ಮಾರ್ಕ್ ಇರುತ್ತಷ್ಟೇ. ಈ ರಸ್ತೆಯಲ್ಲಿ ಒಂದಷ್ಟು ಸಾಲು ಸಾಲ ಗಸಗಸೆ ಹಣ್ಣಿನ ಮರಗಳಿದ್ವು, ಹುಣಸೆ ಮರಗಳಿದ್ವು, ಮಾವಿನ ಹಣ್ಣಿನ ಮರಗಳಿತ್ತು, ಒಂದಷ್ಟು ತೋಟ ಇತ್ತು, ಹೊಲ ಇತ್ತು, ಈಗೇನೋ ಅಂದ್ಕೊಂಡು ಬಂದಿರ್ತಾರೆ. ಅಲ್ಲಿ ಯಾರೋ ಬಂದಿರ್ತಾರೆ, ಯಾರೋ ಆ ಲೇಔಟ್ ಮಾಡಿಬಿಟ್ಟಿರ್ತಾರೆ, ಅದನ್ನು ಬುಲ್ಡೋಸ್ ಮಾಡಿರ್ತಾರೆ, ಮನೆಗಳು ಬಂದುಬಿಟ್ಟಿರ್ತವೆ. ಯಾವುದೇ ಭಾಗದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿಗೇ ಒಂದು ಇಪ್ಪತ್ತು ವರ್ಷ ಬಿಟ್ಬಿಟ್ಟು ಆ ಜಾಗಕ್ಕೆ ಬಂದರೆ ಅವ್ನು ಕನ್ಫ್ಯೂಸ್ ಆಗಿಬಿಡ್ತಾನೆ, ಇಲ್ಲಿ ಏನೇನೋ ಇತ್ತಲ್ವ, ಏನೇನೋ ಆಗ್ಬಿಟ್ಟಿದ್ದಿಲ್ಲ ಅಂತ ಹೇಳಿ. ಈ ವ್ಯಕ್ತಿ ನಾನು ಗುರುತು ಹಿಡಿದಿರೋದು ಹೇಗೆ ಅಂತ ಏನಾದರೂ ಮಾರ್ಕ್ ಇದೆಯಾ? ಈಗ ಸಪೋಸ್ ಒಂದು ಕಾಡಲ್ಲ ನಾವು ಹೂತ್ನಪ್ಪ, ಒಂದು ಹೆಣ ಹೂತೆ ಅಂದರೆ ಬೂರ್ಗದ ಮರದ ಬುಡದಲ್ಲಿ ನಾನೊಂದು ಹೂತೆ, ತಾಳೆ ಮರ ಇತ್ತು ಇಲ್ಲಿ, ಈಚಲ್ ಮರ ಇತ್ತು, ಒಂದು ಸೇತುವೆ ಇತ್ತು, ಒಂದು ಕಾಲ್ದಾರಿ ಇತ್ತು, ಅಥವಾ ಒಂದು ತೆಂಗಿನ ಮರ, ಒಂದು ನಾಲ್ಕು ತೆಂಗಿನ ಮರಗಳು ಇಲ್ಲಿದ್ವು, ಅದ್ರ ಮಧ್ಯದಲ್ಲಿ ನಾನು ತೊಗೊಂಡು ಬಂದು ಹೋತಿದ್ದೀನಿ, ಹಿಂಗೇನೋ ಇರಬೇಕಲ್ಲ. ಆ ಥರದ ಆಧಾರದ ಮೇಲೆ ಹೇಳ್ತಾ ಇದ್ದಾನ. ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ರ್ಯಾಂಡ್ ಅವನು ನೆನಪಿಗೆ ಬಂದಂತೆ ಬಂದಂತೆ ಇರಬಹುದು ಇರಬಹುದು ಗೆಸ್ ಮೇಲೆ ಏನಾದರೂ ಹೇಳಿದಾನ ಅವನು ಅಂತ.
ರಮಾಕಾಂತ್, ಹೌದು, ಈತ ಯಾವ ತರ ಗುರುತಿಟ್ಕೊಂಡ ಅನ್ನುವಂಥದ್ದು. ಯಾಕಂದ್ರೆ ಪಾಯಿಂಟ್ ನಂಬರ್ ಏಯ್ಟ್ ಬಳಿಕ ಮೊನ್ನೆ ದಿವಸ ಮೊದಲ ದಿನದ ಕಾರ್ಯಾಚರಣೆಯಲ್ಲಿ ಪಾಯಿಂಟ್ ನಂಬರ್ ಏಯ್ಟ್ ಬಳಿಕ ಆತ ರ್ಯಾಂಡಮ್ ಆಗಿ ಪ್ಲೇಸಸ್ಗಳನ್ನು ತೋರಿಸ್ಕೊಂಡು ಹೋದ ಸಂದರ್ಭ ನಮಗೆ ಬಹಳ ಆಶ್ಚರ್ಯ ಆಯಿತು. ಒಬ್ಬ ಮನುಷ್ಯನ ಮೆಮೊರಿ ಪವರ್ ಇಷ್ಟರ ಮಟ್ಟಿಗೆ ಹೇಗಿರುತ್ತೆ, ಅದು ಕೂಡ ಹತ್ತು ಹನ್ನೆರಡು ವರ್ಷದ ಹಿಂದೆ ಆತ ಅಲ್ಲಿ ಹೂತು ಹಾಕಿರುವಂಥದ್ದು. ಅದು ಸರತಿ ಸಾಲಿನಲ್ಲೇ ಇತ್ತು, ಪ್ರಮುಖವಾಗಿ ನೈನ್ ಆಗಿರ್ಬೋದು, ಟೆನ್, ಲೆವೆನ್, ಟ್ವೆಲ್ ಇದೆಲ್ಲವೂ ಕೂಡ. ಆತ ಏನೋ ಒಂದು ಗುರುತನ್ನು ಅಲ್ಲಿ ಇಟ್ಕೊಂಡಿದ್ದ. ನಮ್ಗದು ಮೇಲ್ನೋಟಕ್ಕೆ ಕಂಡಂಥ ಸಂದರ್ಭ ಮರದ ಆಧಾರದಲ್ಲಿ, ಅಲ್ಲಿದ್ದಂತಹ ಮರದ ಆಧಾರದಲ್ಲಿ, ಅಂದ್ರೆ ಎಲ್ಲೆಲ್ಲ ಬೃಹದಾಕಾರದ ಮರಗಳಿದೆಯೋ ಅದರ ಕೆಳಭಾಗದಲ್ಲೇ ಬಹುತೇಕ ಎಲ್ಲ ಜಾಗಗಳು ಈಗ ಮಾರ್ಕ್ ಆಗಿರುವಂಥದ್ದು. ಇನ್ನು ಪಾಯಿಂಟ್ ನಂಬರ್ ತರ್ಟೀನ್ ಹೋದಂಥ ಸಂದರ್ಭ ಅದರ ಸಂಪೂರ್ಣ ರೂಪುರೇಷೆ ಹತ್ತು ವರ್ಷಗಳಲ್ಲಿ ಅದು ಚೇಂಜ್ ಆಗಿದೆ. ಯಾಕಂದ್ರೆ ಅಲ್ಲಿ ಅಣೆಕಟ್ಟಿಗೆ ಸಂಬಂಧಪಟ್ಟ ಹಾಗೆ, ರಸ್ತೆಯ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಡೆವಲಪ್ಮೆಂಟ್ಗಳೆಲ್ಲ ಆಗಿದೆ, ಇಂಟರ್ಲಾಕ್ ಅನ್ನೆಲ್ಲ ಅಳವಡಿಸಿದ್ದಾರೆ. ಹಾಗಾಗಿ ಆ ಸ್ಪೇಸ್ ಕಂಪ್ಲೀಟ್ ಆಗಿ ಚೇಂಜಸ್ ಆಗಿದೆ. ಆದರೆ ಯಾವಾಗ ಅವನು ಸೀರಿಯಲ್ ನಂಬರ್ ಒನ್ ಏನು ನಿನ್ನೆ ನಾವು ಹುಡುಕಿದಂಥ ಸಂದರ್ಭ, ಎಸ್ ಐ ಟಿ ಅಧಿಕಾರಿಗಳು ಹುಡುಕಿದಂಥ ಸಂದರ್ಭದಲ್ಲಿ ಏನೂ ಇರಲಿಲ್ವೋ, ಆತ ಅಲ್ಲಿ ಎಂಟ್ರಿ ಆಗುವಂಥ ಸಂದರ್ಭ ಅಂದ್ರೆ ಹತ್ತು ಹನ್ನೆರಡು ವರ್ಷಗಳಾಗಿರ್ಬೋದು, ಅಥವಾ ಆತ ಹೇಳ್ತಾ ಇರುವಂಥ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಅಥವಾ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಅಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಅಂದ್ರೆ ಆ ಸಂದರ್ಭದಲ್ಲಿ ಸಾಕಷ್ಟು ಒಂದು ಮಾದರಿಯಲ್ಲಿ ಅದು ಅರಣ್ಯ ಪ್ರದೇಶದ ರೀತಿಯಲ್ಲೇ ಇತ್ತು. ಆ ಬಳಿಕ ಅಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ಅದನ್ನು ಲೆವೆಲ್ ಮಾಡಲಾಗಿದೆ, ಮಣ್ಣು ಹಾಕಲಾಗಿದೆ, ಅಥವಾ ಒಂದು ಪ್ರವಾಹ ಬಂದಿತ್ತು, ಪ್ರವಾಹ ಬಂದ ಮೇಲೆ ಆ ಪ್ರದೇಶದ ಸ್ವಲ್ಪ ರೂಪರೇಷೆಗಳು ಬದಲಾಗಿತ್ತು. ಈ ಎಲ್ಲ ಚರ್ಚೆಗಳು ಇಲ್ಲಿರುವಂಥ ಸಾರ್ವಜನಿಕ ವಲಯದಿಂದ ನಮಗೂ ಕೂಡ ಆ ಮಾಹಿತಿ ಬಂತು, ತುಂಬಾ ಚೇಂಜಸ್ ಆಗಿತ್ತು ಅಂತ. ಆದರೆ ಎಸ್ ಐ ಟಿ ಅಧಿಕಾರಿಗಳ ಜೊತೆಗೆ ಆತ ಮಾಹಿತಿಯನ್ನು ಹಂಚಿಕೊಳ್ಳುವ ಸಂದರ್ಭ, ನೀವು ಇಲ್ಲೇ ಆಗಿರಿ, ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಹೂತು ಹಾಕಿರುವಂಥದ್ದು ನಂಗೆ ಗೊತ್ತಿದೆ, ಇಲ್ಲೇ ಆಗಿರಿ ಅನ್ನುವಂಥದ್ದು ಆತನ ಪಟ್ಟು, ಆತ ಪಟ್ಟು ಹಿಡಿದಿದ್ದ ಅಂತ ಅನ್ನೋ ಒಂದು ಮಾಹಿತಿ. ಯಾಕಂದ್ರೆ ಮೂರಡಿಗೆ ಹೋದಂಥ ಸಂದರ್ಭ ಅಲ್ಲಿ ಏನು ಸಿಕ್ಕಿರಲಿಲ್ಲ. ಆ ಸಂದರ್ಭದಲ್ಲಿ ಒಂದು ಬ್ರೇಕ್ ಕೊಟ್ಟು ಅಧಿಕಾರಿಗಳು ಆತನ ಹತ್ರ ಕೇಳ್ತಾರೆ, ನಿಂಗೆ ಇನ್ನೂ ಕಾನ್ಫಿಡೆನ್ಸ್ ಇದೆಯಾ, ಇಲ್ಲೇ ಹೂತ್ ಹೂತಾಕ್ಬೇ ಹೂತು ಹಾಕಿದ್ಯಾ ನೀನು, ನಾವು ಇಲ್ಲೇ ಅಗಿಬೇಕಾ ಅಥವಾ ಬೇರೆ ಏನಾದರೂ ಜಾಗಗಳು ಇದೆಯಾ? ಆತ ಆ ಸಂದರ್ಭದಲ್ಲೂ ಕೂಡ ಹೇಳ್ತಾನೆ, ನೀವು ಬೇಕಾದ್ರೆ ಸ್ವಲ್ಪ ಅಗಲವಾಗಿ ಅಗೆದುಕೊಂಡು ಹೋಗಿ ಅಥವಾ ಯಂತ್ರೋಪಕರಣಗಳನ್ನು ಬಳಸಿ, ಆದರೆ ನಂಗೆ ಬಹಳ ಕಾನ್ಫಿಡೆನ್ಸ್ ಇದೆ, ನಾನು ಇದೇ ಜಾಗದಲ್ಲಿ ಹೂತು ಹಾಕಿದ್ದೀನಿ, ಇದು ನನ್ನ ಮೆಮೊರಿ ಪವರಲ್ಲಿ ಉಳ್ಕೊಂಡಿದೆ ಅನ್ನುವಂಥದ್ದನ್ನೇ ಆತ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದ ಅನ್ನುವಂಥ ಮಾಹಿತಿ ಕೂಡ ಬಂದಿತ್ತು. ಹಾಗಾಗಿ ಅಲ್ಲೂ ಕೂಡ ಏನು ಸಿಗ್ಲಿಲ್ಲ ಅನ್ನುವಂಥದ್ದೇ ಬಹಳ ಅಂದ್ರೆ ಇದನ್ನ ಏನು ಬುರುಡೆ ಸಿಗುತ್ತೆ ಅಥವಾ ಒಂದಿಷ್ಟು ಹೋರಾಟಗಾರರಿಗೂ ಕೂಡ ಅದು ಬಹಳ ಒಂದು ನಿರಾಸೆ ಆಗಿತ್ತು, ಒಂದು ರೀತಿ ಹಿನ್ನಡೆ ಅಂತ ಹೇಳ್ಬೋದಾಗಿತ್ತು. ಯಾಕಂದ್ರೆ ಅಧಿಕಾರಿಗಳು ಕೂಡ ಪಾಯಿಂಟ್ ನಂಬರ್ ಒನ್ ಮೊದಲ ಕಾರ್ಯಾಚರಣೆ ಬಹಳ ಮಹತ್ವವನ್ನು ಅದಕ್ಕೆ ಕೊಟ್ಟಿದ್ರು. ಅದಕ್ಕೆ ಬೇಕಾದಂಥ ಭದ್ರತೆ, ಬೇಕಾದಂಥ ಅಧಿಕಾರಿಗಳು, ಬೇಕಾದಂಥ ವೈದ್ಯಾಧಿಕಾರಿಗಳು, ಬೇಕಾದಂಥ ಫಾರೆನ್ಸಿಕ್, ಇದು ಯಾವುದರಲ್ಲೂ ಕೂಡ ಯಾವುದೇ ರೀತಿಯ ರಾಜಿಯನ್ನ ಮಾಡಿಕೊಳ್ಳದೆ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದಂಥ ಅವಶ್ಯಕತೆಗಿಂತ ಹೆಚ್ಚಿನ ಒಂದು ವ್ಯವಸ್ಥೆಯನ್ನ ಒದಗಿಸಿಕೊಟ್ಟಿದ್ರು. ಆದರೆ ಆ ಪಾಯಿಂಟ್ ನಂಬರ್ ಒನ್ನಲ್ಲೇ ಬಹಳ ಹಿನ್ನಡೆ ಆಯಿತು. ಅದು ಬಹಳ ತಗ್ಗು ಪ್ರದೇಶ, ನದಿಯ ಸಮೀಪದಲ್ಲೇ ಇದೆ, ಮೂರಡಿ ಹೋದಂಥ ಸಂದರ್ಭದಲ್ಲಿ ನೀರು ಸಿಕ್ತು, ಇನ್ನು ದೊಡ್ಡ ದೊಡ್ಡ ಪ್ರವಾಹ ಬಂದಾದ ಸಂದರ್ಭದಲ್ಲಿ ಅದರ ವಾತಾವರಣ ಏನಾಗಿರ್ಬೋದು, ಪರಿಸ್ಥಿತಿ ಏನಾಗಿರ್ಬೋದು, ಈ ಚರ್ಚೆಗಳೆಲ್ಲ ಪ್ರಸ್ತುತ ಅಲ್ಲ ಈಗ. ಆದರೂ ಕೂಡ ಇಂಥ ಒಂದು ಅಭಿಪ್ರಾಯಗಳಲ್ಲಿ ಕೇಳಿ ಬಂತು. ಹಾಗಾಗಿ ಪಾಯಿಂಟ್ ನಂಬರ್ ಟೂನಲ್ಲಾದರೂ ಏನಾದರೂ ಮಹತ್ವದ ಸುಳಿವು ಸಿಗ್ಬೋದು. ಅಂದ್ರೆ ಅದು ಸ್ವಲ್ಪ ಕಾಡಿನ ಒಳಗಡೆ ಇದೆ, ಎತ್ತರದ ಪ್ರದೇಶದಲ್ಲಿದೆ ಮತ್ತು ಈ ಒಂದು ಕಾರ್ಯಾಚರಣೆ ಕೂಡ ಕೇವಲ ಒಂದು ಗಂಟೆಯ ಒಳಗೆ ಆರು
ಈ ಈ ಆದಿತ್ಯಗೆ ಇವನನ್ನ ಈ ಈ ದೂರುದಾರನನ್ನ ಗಮನಿಸಿದ್ರೆ ದೂರುದಾರನನ್ನ ಗಮನಿಸಿದ್ರೆ ಆದಿತ್ಯ, ದೂರುದಾರನನ್ನ ಗಮನಿಸಿದಾಗ ನಾವು ಈಗ ನಮಗೆ ಅವನ ಮುಖ ಕಾಣ್ತಾ ಇಲ್ಲ, ಮುಖ ಪೂರ್ತಿ ಕವರ್ ಆಗಿದೆ. ಸೊ ಹಾಗಾಗಿ ನಾವು ಪೂರ್ತಿ ರೀಡ್ ಮಾಡಿಬಿಡ್ತೀವಿ, ನಾವು ಎಕ್ಸ್ಪರ್ಟ್ಗಳಿದ್ದೀವಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ ಇಲ್ಲಿ. ಆದರೆ ನಿನ್ನೆಯ ಇವನ ಉತ್ಸಾಹ ಇತ್ತಲ್ಲ, ನಿನ್ನೆ ನುಗ್ಗಿದಂಥ ಉತ್ಸಾಹ, ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದಂಥ ಉತ್ಸಾಹಕ್ಕೂ, ಅದು ಮೊನ್ನೆ ಮಾರ್ಕ್ ಮಾಡಿದ್ಮೇಲೆ ಆದಂಥ ಘಟನೆಗಳಿಗೂ, ನಿನ್ನೆ ಅದನ್ನು ಅಗದಾಗಿದ್ದಂಥ ಇವನ ಉತ್ಸಾಹಕ್ಕೂ, ಇವತ್ತಿಗೆ ನಾವು ಇವನ್ನ ಗಮನಿಸಿದ್ರೆ, ಇವತ್ತು ನಾವು ಗಮನಿಸ್ಕೊಂಡು ಹೋದರೆ ಚೂರು ಇವನ ಒಂದು ರೀತಿಯಲ್ಲಿ ಇವನ ಬಾಡಿ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಡಲ್ ಅಂತ ಅನಿಸ್ತಾ ಇದ್ದಾನ ಇವನೇನಾದರೂ, ಅಥವಾ ಒಂಥರ ನಿರಾಶನಾದಂತೆ ಕಾಣಿಸ್ತಾ ಇದ್ದಾನ, ಇಲ್ಲ ಒಂಥರ ಕನ್ಫ್ಯೂಸ್ ಆದಂತೆ ಕಾಣಿಸ್ತಾ ಇದ್ದಾನೆ, ಇಲ್ಲೇ ಇತ್ತಲ್ಲ ಇಲ್ಲೇ ಇತ್ತಲ್ಲ ಎಲ್ಲೋ ಕಾಣಿಸ್ತಾ ಇಲ್ವಲ್ಲ, ಆ ಗೊಂದಲಕ್ಕೆ ಒಳಗಾದಂತೆ ಕಾಣಿಸ್ತಾ ಇಲ್ವ ಇವನು ಇವತ್ತು ಅಂತ.
ನಿಜಕ್ಕೂ ಕೂಡ ರಮಾಕಾಂತ್, ಯಾಕಂದ್ರೆ ಒಂದು ಇದು ಹತ್ತು ಹದಿನೈದು ವರ್ಷಗಳ ಹಿಂದಿನ ಕತೆ ಮತ್ತು ಆ ಜಾಗಗಳು ಕೂಡ ಹತ್ತು ಹದಿನೈದು ಹದಿನೈದು ವರ್ಷದ ಹಿಂದಿನದ್ದು ಮತ್ತು ಆತ ತುಂಬ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡು, ಯಾಕಂದ್ರೆ ಆತನ ಕಾನ್ಫಿಡೆನ್ಸ್ ಲೆವೆಲ್ ನಮ್ಗೆ ಯಾವಾಗ ಗೊತ್ತಾಯ್ತು ಅಂದ್ರೆ ಡೇ ಒನ್ನಲ್ಲಿ ಆತ ಮಾರ್ಕ್ ಮಾಡಿಕೊಂಡು ಹೋದಂತಹ ರೀತಿಯಲ್ಲಿ, ಆತ ಮಾರ್ಕ್ ಮಾಡಿಕೊಂಡು ಹೋದ ರೀತಿಯಲ್ಲಿ ಅಲ್ಲಿ ಆ ಅಸ್ಥಿಪಂಜರಗಳು ಸಿಕ್ಕಿದ್ರೆ ನಿಜವಾಗ್ಲೂ ಆತನಿಗೆ ಶಬಾಷ್ ಹೇಳಲೇಬೇಕು. ಯಾಕಂದ್ರೆ ಅಷ್ಟು ವರ್ಷಗಳ ಒಂದು ಜಾ ಹಿಂದಿನ ಜಾಗಗಳನ್ನು ಅವನು ಇವತ್ತು ಕೂಡ ಗುರುತಿಟ್ಕೊಂಡಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಆ ಕಾನ್ಫಿಡೆನ್ಸ್ ಅವನ ಹತ್ರ ಇತ್ತು. ನಿನ್ನೆ ಬೆಳಿಗ್ಗೆ ಕೂಡ ಅದೇ ಕಾನ್ಫಿಡೆನ್ಸ್ ಇತ್ತು. ಮಧ್ಯಾಹ್ನದವರೆಗೂ ಕೂಡ ಅಂದ್ರೆ ಮೂರಡಿ ಹೋದಂಥ ಸಂದರ್ಭ ಏನೂ ಇಲ್ಲ ಏನೂ ಇಲ್ಲ ಅನ್ನುವಂಥ ಒಂದು ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಯಾವಾಗ ಡಿ ಐ ಜಿ ಅನುಚೇತ್ ಅವರೇ ಅಖಾಡಕ್ಕೆ ಬರ್ತಾರೋ, ಅವರು ಕೂಡ ಆತನ ಆತನ ಏನೋ ಒಂದು ಅದರ ಕುರಿತಾಗಿ ಪರಿಶೀಲನೆಯನ್ನ ಮಾಡ್ತಾರೋ, ಈ ಸಂದರ್ಭದಲ್ಲೂ ಕೂಡ ಆತ ವಿಚಲಿತನಾಗಿರ್ಲಿಲ್ಲ. ಏನ್ ಇಲ್ಲೇ ಇದೆ ಇಲ್ಲೇ ಇದೆ ಅನ್ನುವಂಥ ರೀತಿಯಲ್ಲಿ ಆತ ಹೇಳ್ತಾ ಇದ್ದ.
ಇನ್ನೊಂದು ಪ್ರಶ್ನೆ ಆದಿತ್ಯ, ಇನ್ನೊಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ ಈಗ ಇನ್ನೊಂದು ಇನ್ನೊಂದು ಮೇಯ್ನ್ ಕ್ವಶನ್ ಏನು ಗೊತ್ತಾ ಇಲ್ಲಿ, ಇವನು ಅನೇಕ ಬಾರಿ ಪ್ರಯತ್ನ ಪಟ್ಟು ಯಾರು ಮಾತು ಕೇಳದೇ ಇದ್ದಾಗ ತೀರಾ ಒಂದು ಪೊಲೀಸ್ ಠಾಣೆಗೆ ತಂದು ಒಂದು ತಲೆಬುರುಡೆನ ಮೂಳೆನ ಕೊಟ್ಟನ ಅಂತ ಹೇಳ್ತಾರಲ್ಲ, ಆ ಜಾಗ ಎಲ್ಲಿ ಹೋಗ್ಲಿ?
ಅದೇ ಕಾರಣಕ್ಕೋಸ್ಕರ
ಒಂದು ತಲೆಬುರುಡೆ ಕೊಟ್ಟಿದ್ದಾನೆ, ಒಂದೆರಡು ಮೂಳೆ ಕೊಟ್ಟಿದ್ದಾನೆ ಅಂತ ಆದಮೇಲೆ ಉಳಿದ ಮೂಳೆಗಳು ಅದು ಎಲ್ಲಿ, ಆ ಜಾಗ ಯಾವುದಂತ ಅಟ್ಲೀಸ್ಟ್ ಅಲ್ಲಾದ್ರೂ ಇರಬೇಕಲ್ಲ ಇವನು ತಂದಿದ್ರೆ, ಅದ್ಯಾವ ಜಾಗ ಅಂತ.
ಎಸ್ ರಮಾಕಾಂತ್, ಇದೇ ಈಗ ಇದೇ ವಿಚಾರ ಇರುವಂಥದ್ದು. ಡೇ ಒನ್ನಲ್ಲೂ ಕೂಡ ನಾವು ಇದೇ ಅನ್ಕೊಂಡಿದ್ವಿ, ಅಂದ್ರೆ ಆತನನ್ನ ಆ ಜಾಗಕ್ಕೆ ಮೊದಲಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಮಹಜರು ಪ್ರಕ್ರಿಯೆಗಳೆಲ್ಲ ನಡೆಯುತ್ತೆ, ಆ ಬಳಿಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಾಯಿಂಟಿಂಗ್ ಪ್ರೊಸೆಸ್ ಎಲ್ಲ ನಡಿಬಹುದು ಅಂತ. ಆದ್ರೆ ಅಧಿಕಾರಿಗಳು ನೇರವಾಗಿ ಈ ಜಾಗಕ್ಕೆ ಹೋಗ್ತಾರೆ, ಅಂದ್ರೆ ಈ ಹಿಂದೆ ಎಲ್ಲೆಲ್ಲ ಆತ ಹೂತಿದ್ನೋ ಆ ಜಾಗಕ್ಕೆ ಹೋಗಿದ್ದಾರೆ, ಅಲ್ಲಿ ಮಾರ್ಕಿಂಗ್ ಪ್ರೊಸೆಸ್ಗಳನ್ನೆಲ್ಲ ಮಾಡಿದ್ದಾರೆ. ಈ ನಡುವೆ ಉಳಿದುಕೊಂಡಿರುವಂಥ ಪ್ರಶ್ನೆ, ತುಂಬಾ ಕಾನ್ಫಿಡೆಂಟ್ ಆಗಿ ಆತ ಆರೋಪ, ನಾನು ಮಾಡಿರುವಂಥ ಆರೋಪ ನಿಜ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೋಸ್ಕರ ಒಂದು ಜಾಗದಿಂದ ಕಳೆ ಬರ ತಂದಿದ್ದ, ಅದರ ಕತೆ ಏನು ಅನ್ನುವಂಥದ್ದೇ. ಆದ್ರೆ ಈವರೆಗೂ ಬಂದಿರುವಂತಹ ಮಾಹಿತಿ ಪ್ರಕಾರ ಎಫ್ ಎಸ್ ಎಲ್ ವರದಿಗೋಸ್ಕರ ಒಂದು ಕಾಯುವಿಕೆ ಅನ್ನುವಂಥದ್ದು ಆಗ್ತಾ ಇದೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಆತ ತೋರಿಸಿದಂತಹ ಜಾಗ ಅಥವಾ ಆತ ಹೇಳಿರುವಂತಹ ಜಾಗದ ಮಣ್ಣು ಮತ್ತು ಈಗ ಎಫ್ ಎಸ್ ಎಲ್ ಅಲ್ಲಿರುವಂತಹ ವರದಿಯ ಒಂದು ಏನು ವರದಿ ಬರುತ್ತೋ ಫಲಿತಾಂಶ ಅದೆಲ್ಲವೂ ಕೂಡ ಮ್ಯಾಚ್ ಆಗುತ್ತಾ, ಇದಕ್ಕೋಸ್ಕರ ಒಂದು ವೇಟಿಂಗ್ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಸೊ ಎಲ್ಲರೂ ಕೂಡ ಅದೇ ಕಾನ್ಫಿಡೆನ್ಸ್ ಅಲ್ಲಿ ಇದ್ರೂ ಕೂಡ ಆತ ಒಂದು ಕಡೆಯಿಂದ ತೆಗೆದುಕೊಂಡು ಬಂದಿದ್ದಾನೆ, ಹಾಗಾಗಿ ಬಹಳ ಕಾನ್ಫಿಡೆಂಟ್ ಆಗಿದ್ದಾನೆ, ಅದು ದಟ್ಟ ಕಾಡಿನಿಂದ ಆತ ತೆಗೆದುಕೊಂಡು ಬಂದಿರುವಂಥದ್ದು ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದರೆ ಈಗ ಅಂದ್ರೆ ಈಗ ಎರಡು ಪಾಯಿಂಟ್ಗಳು ಈಗ ಇದರಲ್ಲಿ ಏನು ಸಿಗದೆ ಇರುವಂತಹ ಹೊತ್ತಿನಲ್ಲಿ ಈಗ ಮೂರನೇ ಪಾಯಿಂಟ್ ಅಗಿಯುವಂತ ಒಂದು ಪ್ರಕ್ರಿಯೆಗಳು ಆಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಮಾಹಿತಿ ಕೂಡ ಬರುತ್ತೆ.
Okay
ಸೊ ಇಲ್ಲೂ ಇಲ್ಲ ಅಂತ ಆದಂಥ ಸಂದರ್ಭ ಕೇವಲ ಅನಾಮಿಕ ಮಾತ್ರ ಅಲ್ಲ, ಒಂದು ಹಂತಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮೊಟಕು ಮಾಡೋದಿಲ್ಲ, ಆದರೆ ಒಂದು ಹಂತಕ್ಕೆ ಸಮಾಲೋಚನೆಯನ್ನಂತೂ ಖಂಡಿತವಾಗಿಯೂ ಮಾಡ್ತಾರೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರು ಕೂಡ ಸ್ಪಾಟಿಗೆ ಬರ್ತಾ ಇದ್ದಾರೆ. ಇಂಥ ಪ್ರಕರಣಗಳಲ್ಲಿ ತೀರಾ ತೀರಾ ಕಡಿಮೆ ಹಿರಿಯ ಅಧಿಕಾರಿಗಳು ಬರುವಂಥದ್ದು, ಅಂದ್ರೆ ಏನಾದರೂ ಒಂದು ಮೇಜರ್ ಡೆವಲಪ್ಮೆಂಟ್ ಆದಂಥ ಸಂದರ್ಭ ಅಥವಾ ಮಹತ್ವದ ಸುಳಿವು ಸಿಕ್ಕಂತ ಸಂದರ್ಭ ಅವ್ರು ಬರುವಂಥದ್ದು ಇರುತ್ತೆ. ಆದರೆ ನಿನ್ನೆ ಡಿ ಐ ಜಿ ಅನುಚೇತ್ ಅವರೇ ಸ್ಪಾಟಿಗೆ ಬಂದಿದ್ದರು ಖುದ್ದು. ಈಗ ಪ್ರಣವ್ ಮೋಹಂತಿ ಅವರು ಕೂಡ ಬರ್ತಾ ಇದ್ದಾರೆ. ಮುಂದಕ್ಕೆ ಅಧಿಕಾರಿಗಳು ಈಗ ಈ ಸ್ಪಾಟ್ ನಂಬರ್ ತ್ರೀನ ಫಲಿತಾಂಶದ ಬಳಿಕ ಯಾವ ರೀತಿ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂಥದ್ದೇ ಬಹಳ ಕುತೂಹಲ. ಇನ್ ಕೇಸ್ ಅಲ್ಲಿ ಸಿಕ್ಕಿದರೆ ಕಾರ್ಯಾಚರಣೆ ಮುಂದುವರಿಯುತ್ತೆ, ಇನ್ ಕೇಸ್ ಸಿಗದೆ ಹೋದ್ರೂ ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತೆ. ಆದ್ರೆ ಈ ನಡುವೆ ಏನಾದರೂ ಚೇಂಜಸ್ಗಳನ್ನ ಮಾಡಿಕೊಳ್ಳುವಂಥದ್ದು ಅಥವಾ ಆತನನ್ನ ಮತ್ತೆ ಸ್ವಲ್ಪ ವಿಚಾರಣೆ ಮಾಡುವಂಥದ್ದು, ಆತನ ವಕೀಲರೊಂದಿಗೆ ಸಮಾಲೋಚನೆ ಮಾಡುವಂಥದ್ದು ಇಂಥದ್ದೇನಾದ್ರೂ ಒಂದು ಪ್ರೊಸೆಸ್ ನಡಿಬಹುದು ಅನ್ನುವಂಥ ನಿರೀಕ್ಷೆ ಇದೆ ರಮಾಕಾಂತ್.
okay Thank you Aditya.